ಮಾವಿನ ಬೆಲೆ ತೀವ್ರ ಕುಸಿತದ ಸುದ್ದಿ ಕೇಳಿ ವ್ಯಾಪಾರಿ ಒಬ್ಬರು ಸಾವನ್ನಪ್ಪಿದ್ದಾರೆ. ಐವತ್ತೈದು ವರ್ಷದ ಅನ್ವರ್ ಸಾವನ್ನಪ್ಪಿದ್ದಾರೆ ಹೃದಯಾಘಾತದಿಂದಾಗಿ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಮೂಲದವರು ಇವರು. ಮೂಲತಃ ಮಾವು ಬೆಳೆಗಾರರಾಗಿದ್ರು ಅನ್ವರ್ ಅವರು. ಪ್ರತಿ ವರ್ಷ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮಾವಿನ ವಹಿವಾಟನ ಕೂಡ ಮಾಡ್ತಾ ಇದ್ರು. ಬೆಲೆ ಕುಸಿತದ ಸುದ್ದಿ ತಿಳಿದು ಮಾವಿನ ತೋಟದಲ್ಲಿ ಪಾಪ ಹೃದಯಾಘಾತ ಆಗಿದೆ. ಮಾವಿನ ಬೆಲೆ ತೀವ್ರ ಕುಸಿತದ ಬಗ್ಗೆ ಸರ್ಕಾರ ಸ್ಪಂದನೆಯನ್ನ ಕೊಡ್ತಾ ಇಲ್ಲ. ಕಳೆದ ಕೆಲ ದಿನಗಳಿಂದ ಮಾವಿನ ಬೆಲೆ ಕುಂಠಿತಗೊಂಡಿದೆ. ಮಾವು ಬೆಲೆ ಕುಸಿತಗೊಂಡಂತಹ ಸುದ್ದಿ ತಿಳಿದು ಅನ್ವರ್ ಅವರಿಗೆ ಆಘಾತವಾಗಿದೆ. ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತಹ ಮಾರ್ಗ ಮಧ್ಯದಲ್ಲೇ ಸಾವನ್ನಪ್ಪಿದ್ದಾರೆ. ಅನ್ವರ್ ಅವರನ್ನ ಕಳೆದುಕೊಂಡು ಕುಟುಂಬ ಕಂಗಾಲಾಗಿದ್ದಾರೆ. ನೋಡಿ, ಏನೋ ಒಂದು ಅವ್ರಿಗೆ ಈ ರೀತಿಯಾಗಿ ಲಾಸ್ ಆದಂತಹ ಸರ್ಕಾರ ಇದೆ ಅನ್ನುವಂತಹ ನಂಬಿಕೆಗಳನ್ನ ರೈತರಲ್ಲಿ ಕ್ರಿಯೇಟ್ ಮಾಡ್ಬೇಕು. ನೀವು ಪರಿಹಾರ ಕೊಡ್ತಾರೆ ಅಥವಾ ಬೆಂಬಲವಾಗಿ ಅವರು ನಿಂತ್ಕೊಳ್ತಾರೆ ನಮ್ಗೆ ಅಂತಹ ಆ ಭರವಸೆಯನ್ನ ನೀವು ರೈತರಲ್ಲಿ ಕ್ರಿಯೇಟ್ ಮಾಡ್ಬೇಕು. ಸರ್ಕಾರ ಮಾಡ್ಬೇಕಾಗಿರೋದು ಇದು. ನೋಡಿ, ರೈತರು ಪಾಪ ಎಲ್ಲಿ ಹೋಗ್ಬೇಕು, ಯಾರನ್ನ ಕೇಳಬೇಕು, ಏನ್ ಮಾಡಬೇಕು? ಹೋಗ್ಲಿ ಅವ್ರು ಕೇಳಿದ್ರು ಕೂಡ ಸಿಗುತ್ತಾ ಅವ್ರಿಗೆ, ಕೈಗೆ ಮುಟ್ಟುತ್ತಾ ಅದು? ಎಲ್ಲೆಲ್ಲಿಂದನೋ ಬಂದು ಅವ್ರ ಕೈಗೆ ಮುಟ್ಟೋಸೋದಕ್ಕೆ ನೀವು ಸಾವಿರ ರೂಪಾಯಿ ಅಂತಂದ್ರೆ ಹತ್ತು ರೂಪಾಯಿ ಬಂದು ಮುಟ್ಟಿರಬಹುದೇನೋ ಅವ್ರಿಗೆ ಅಷ್ಟೇ ಪರಿಹಾರವಾಗಿ. ಸೊ ಬೆಳೆಗಳನ್ನ ಬೆಳಿಬೇಕು ಅಥವಾ ಏನೋ ಒಂದು ತೊಂದರೆಗಳಾಯ್ತು, ಈಗ ಅದು ಪ್ರಕೃತಿ ವಿಕೋಪದಿಂದ ಆಯ್ತು ಅಥವಾ ಅದಕ್ಕೊಂದು ಬೆಲೆ ಸಿಗ್ಲಿಲ್ವೋ, ಸರ್ಕಾರ ನಿಂತ್ಕೊಳ್ಬೇಕು ಅವ್ರ ಪರ. ಸರ್ಕಾರ ನಿಂತ್ಕೊಳ್ತು ಅನ್ನುವಂತಹ ಒಂದು ಧೈರ್ಯ ಬಂದು ಬಿಟ್ರೆ ಅವರು ಅಬ್ಬ ಏನ್ ಬೆಳೆಗಳನ್ನ ಕೂಡ ಅವರು ಬೆಳಿಲಿಕ್ಕೆ ರೆಡಿ ಆಗಿರ್ತಾರೆ, ಮನಸ್ ಮಾಡ್ತಾರೆ ಅವರು. ಒಂದಲ್ಲ ಅಂತ ಹತ್ತು ತರ ಅವರು ಟ್ರೈ ಮಾಡ್ಲಿಕ್ಕೂ ರೆಡಿ, ಬೇರೆ ಬೇರೆ ಬೆಳೆಗಳನ್ನ ಬೆಳಿ ಬೆಳಿಲಿಕ್ಕೂ ಕೂಡ ಅವರು ರೆಡಿ ಇರ್ತಾರೆ, ಟ್ರೈ ಮಾಡ್ತಾರೆ ಅವರು. ಅಟ್ಲೀಸ್ಟ್ ಪ್ರಯೋಗಗಳನ್ನು ಕೂಡ ಮಾಡ್ಲಿಕ್ಕೂ ಅದು ಸಾಧ್ಯವಾಗುತ್ತೆ. ಬಟ್ ನೋಡಿ, ಈ ರೀತಿಯಾಗಿ ನೋಡಿ ಬೆಲೆ ತೀವ್ರ ಕುಸಿತ ಆಗಿದ್ರಿಂದಾಗಿ ಆ ಒಂದು ವಿಚಾರವನ್ನ ಕೇಳಿದ ಕೂಡಲೇ ಪಾಪ ಅವ್ರಿಗೆ ಹೃದಯಾಘಾತ ಆಗಿದೆ. ಐವತ್ತೈದು ವರ್ಷ ಅವ್ರ ಕುಟುಂಬದ ಕತೆ ಏನು ಆಗಿದೆ, ಅನ್ವರ್ ಅವರ ಕುಟುಂಬದ ಕತೆ ಏನು? ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಮೂಲದವರು ಅವರು. ಮೂಲತಃ ಮಾವು ಬೆಳೆಗಾರರೇ ಆಗಿದ್ರು ಅನ್ವರ್ ಅವರು. ಪ್ರತಿ ವರ್ಷ ಮಾವು ಬೆಳೆಯನ್ನ ಬೆಳೆಯುವಂಥದ್ದು, ಅದನ್ನ ಮಾರ್ಕೆಟ್ ಹಾಕೋದು, ಅದರಿಂದನೇ ಅವರು ಹೊಟ್ಟೆಪಾಡನ್ನ ನೋಡ್ಕೊಳ್ತಾ ಇದ್ರು ಅನ್ವರ್ ಅವರು. ಈ ಬಾರಿ ಏನಾಗಿದೆ, ಬೆಲೆ ಕುಸಿತ ಆಗಿದೆ. ಆ ವಿಚಾರವನ್ನ ಕೇಳಿ ಪಾಪ ಅವರು ಮೂವತ್ತು ಲಕ್ಷ ಮಾವಿನ ವಹಿನ ಕೂಡ ಮಾಡ್ತಾ ಇದ್ರು ಅವರು. ಮೂವತ್ತು ಲಕ್ಷ ಪ್ರತಿ ವರ್ಷ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮಾವಿನ ವಹಿವಾಟನ್ನ ನಡೆಸ್ತಾ ಇದ್ರು. ಇದಕ್ಕೊಂಡಿತ್ತು ಅವರ ಕುಟುಂಬ. ಬೆಲೆ ಕುಸಿತದ ಸುದ್ದಿ ತಿಳಿದು ಮಾವಿನ ತೋಟದಲ್ಲೇ ಅವರು ಮೃತಪಟ್ಟಿದ್ದಾರೆ. ಬೆಲೆ ತೀವ್ರ ಕುಸಿತದ ಬಗ್ಗೆ ಸರ್ಕಾರ ಕೂಡ ಸ್ಪಂದನೆ ಮಾಡ್ತಾ ಇಲ್ಲ. ಸೊ ರೈತ ಸ್ಪಂದನೆ ಮಾಡಬೇಕು, ಸರ್ಕಾರ ನಿಂತ್ಕೋಬೇಕು, ಸಪೋರ್ಟ್ ಆಗಿ ನಿಂತ್ಕೊಂಡ್ಬಿಟ್ರೆ ರೈತರಿಗೂ ಒಂದು ಬಲ ಕಣ್ರಿ, ರೈತರಿಗೆ ಬಲ ಸಿಕ್ಕದಂಗೆ ಅದು. ಸರ್ಕಾರವೇ ನಿಂತ್ಕೊಂಡ್ಬಿಟ್ರೆ ಅವ್ರ ಪರವಾಗಿ ರೈತರ ಬಗ್ಗೆ ಸೈನಿಕರು ಹೇಳ್ತಾರೆ, ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾರೆ ಅಷ್ಟೇ. ಒಂದು ದೇಶದ ಅಭಿವೃದ್ಧಿಗೆ ರೈತರು ಬೇಕು, ಸೈನಿಕರು ಬೇಕು ಅಂತಾರೆ. ರೈತರು ಸೈನಿಕರ ಪರಿಸ್ಥಿತಿ ನೋಡ್ಬೇಕು ನೀವು, ಹೆಂಗಿದೆ ಅಂತ ಹೆಂಗಿದೆ ಅಂತ ನೋಡ್ಬೇಕು ನೀವು. ರೈತರು ಮತ್ತೆ ಸೈನಿಕರ ಪರಿಸ್ಥಿತಿ, ಅದೇ ಕಂಪ್ನಿ ಸ್ಥಿತಿಗಳು ನೋಡಿ ಅಂತವ್ರನ್ನ ಉದ್ಧಾರ ಮಾಡ್ತಾರೆ ಹೊರತು ರೈತರನ್ನು ಉದ್ಧಾರ ಮಾಡಲ್ಲ ಈ ಸರ್ಕಾರ. ಕಳೆದ ಕೆಲ ದಿನಗಳಿಂದ ಮಾವಿನ ಬೆಲೆ ನೋಡಿ ಕುಸಿತವಾಗಿದೆ. ಒಂಚೂರು ಅದ್ರ ಬಗ್ಗೆ ಅದ್ರ ಬಗ್ಗೆ ಗಮನ ಹರಿಸಿದ್ರ ರೈತರ ಕತೆ ಏನಾಗ್ತಾ ಇದೆ, ಯಾವ್ಯಾವ ಬೆಲೆ ಎಷ್ಟೆಷ್ಟಿದೆ ಅನ್ನುವಂತಹ ಸಾಮಾನ್ಯ ಮಾಹಿತಿ ಕೂಡ ಇದೆಯಾ ಹೋಗ್ಲಿ ಹಾಗೆ. ಆ ದಿನ ತಿಂತಿರ್ತಾರ, ಏನ್ ತಿಂತೀವಿ ಅನ್ನೋದ್ರ ಅರಿವು ಇರಲ್ಲ. ಎಷ್ಟೇ ಅದ್ರ ಬೆಲೆ ರೈತರಿಗೆ ಏನಾಗ್ಬೇಕು ಅನ್ನುವಂತ ಅರಿವು ಕೂಡ ಇರೋದಿಲ್ಲ ಅವ್ರಿಗೆ. ಸೊ ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾವು ಬೆಳೆಗಾರ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂತಹ ಚಿನ್ನಪ್ಪ ರೆಡ್ಡಿ ಅವರು ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡು ನೋಡಿ. ಇವರೇ ಅನ್ವರ್, ಐವತ್ತೈದು ವರ್ಷ, ಅವ್ರ ಕುಟುಂಬದವರ ಕತೆ ಏನು ಅನ್ನುವಂತಹ ಪ್ರಶ್ನೆ ನನಗೆ ಕಾಡ್ತಾ ಇರುವಂಥದ್ದು. ಪಾಪ ಏನಾಗಬೇಡ, ಅವ್ರ ಪರಿಸ್ಥಿತಿ, ತೀರ್ಕೊಂಡಿದ್ದಾರೆ, ಮನೆಯ ಹಿರಿಯರಾಗಿದ್ದಾರೆ ಅವರು, ತೀರ್ಕೊಂಡಿದ್ದಾರೆ. ಈಗ ಕುಟುಂಬದ ಪರಿಸ್ಥಿತಿ ಯಾವ ರೀತಿ ಆಗಿರುತ್ತೆ, ಸರ್ಕಾರ ನಿಂತ್ಕೊಳ್ತಾ ಹೋಗ್ಲಿ, ಈ ವಿಚಾರ ಅವ್ರಿಗೆ ಮುಟ್ಟಿದ ಮೇಲಾದ್ರೂ ಬಂದು ನಿಂತ್ಕೊಂಡು ಅದ್ ಏನ್ ಮಾಡ್ಬೇಕು ಅಥವಾ ಅದ್ ಏನ್ ಪರಿಹಾರವನ್ನ ಒದಗಿಸ್ಬೇಕು, ಏನ್ ಮಾಡಿದೆ ಸರ್ಕಾರ ಹೋಗ್ಲಿ. ಇದು ಒಬ್ರು ಕತೆ ಅಲ್ಲ, ಇದು ಅನ್ವರ್ ಕತೆ ಮಾತ್ರ ಅಲ್ಲ, ಇಡೀ ದೇಶದ ರೈತರ ಕತೆ ಇದು. ಇದು ದೇಶದ ರೈತ ಕತೆ. ಒಂದ್ ಕಡೆ ಮಳೆ ಬಂದು ಏನೋ ಬೆಳೆಗಳೆಲ್ಲ ನಷ್ಟಕ್ಕೆ ಒಳಗಾಗತ್ತೆ, ಅಥವಾ ಬೆಳೆ ಎಲ್ಲ ಚೆನ್ನಾಗಿ ಬೆಳೆದು ಇನ್ನೇನು ನಾವು ಅದರ ಲಾಭವನ್ನ ಪಡೆದುಕೊಳ್ಬೇಕು ಅಂತ ಹಂಬಲಿಸ್ತಾ ಇರ್ತಾರೆ ಪಾಪ. ಒಂದ್ಸಲ ಲಾಸ್ ಆದ್ರೆ ಇನ್ನೊಂದ್ಸಲ ಪಡ್ಕೊಳ್ಳ ಅಂತ ಹೇಳಿ ಅನ್ಕೊಂಡಿರ್ತಾರೆ. ಬಟ್ ನೋಡಿದ್ರೆ ಪ್ರತಿ ಸಲ ಲಾಸು ಅಥವಾ ಪ್ರತಿ ಸಲ ನಷ್ಟ ಅಂತಂದ್ರೆ ರೈತ ತಡ್ಕೊಳ್ಳಿಕ್ ಸಾಧ್ಯವಾ? ಒಂದ್ಸಲ ವಿಕೋಪ ಆಗತ್ತೆ, ಮತ್ತೊಂದು ಕಡೆ ಏನೋ ಬೆಲೆ ಸಿಗೋದಿಲ್ಲ, ಹಿಂಗಾಗತ್ತೆ. ಪಾಪ ಒದ್ದಾಡ್ಕೊಂಡೇ ಪಾಪ ಅವರು ಬೆಳೆಗಳನ್ನ ಬೆಳಿಬೇಕು. ಬೆಳೆದ್ರು ಹೇಗೋ ಕಷ್ಟಪಟ್ಟು ಬೆಳೆಗಳನ್ನ ಬೆಳಿತಾರೆ, ತಂದು ಮಾರ್ಕೆಟ್ ಹಾಕ್ತಾರೆ. ಆದ್ರ ಆ ದಲ್ಲಾಳಿಗಳು ಅವರೇ ಒಂದಿಷ್ಟು ಅರ್ಧ ನುಂಗ್ಕೊಂಡಿರ್ತಾರೆ, ಮಧ್ಯವರ್ತಿಗಳು ಒಂದಿಷ್ಟು ಬಾಯಿಗೆ ಹಾಕ್ಬೇಕು ಅವರು. ಸೊ ಹೆಂಗ ಬದುಕ್ಬೇಕು? ಅವ್ರಿಗೆ ಒಂದು ಸರಿಯಾದಂತಹ ಸುವ್ಯವಸ್ಥಿತ ರೀತಿಯಾದಂತಹ ಒಂದು ಲಾಭವನ್ನ ಪಡೆದವ್ರಿಗೆ ಅನುವು ಮಾಡಿಕೊಡುವಂತಹ ಅಥವಾ ಏನಾದ್ರೂ ಅಲ್ಲಿ ನಷ್ಟವಾದ್ರೆ ಅದಕ್ಕೆ ಹೆಚ್ಚಿನ ಪರಿಹಾರವನ್ನ ಕೊಡುವಂತಹ, ಒಟ್ನಲ್ಲಿ ಬೀದಿಗೆ ಬಿಡಬೇಡಿ ನೀವು ರೈತರನ್ನ ಬೀದಿಗೆ ಬಿಡಬೇಡಿ. ಆತ್ಮಹತ್ಯೆಯ ರೀತಿಯಾಗಿ ಅವ್ರು ಹೋಗೋ ನಿರ್ವನ್ನ ಮಾಡದಂತಹ ರೀತಿಯಾಗಿ ನೀವು ಹೆಂಗೆ ಅವರನ್ನ ಸಪೋರ್ಟ್ ಆಗಿ ನಿಂತ್ಕೊಳ್ತೀರಾ, ಆ ಭರವಸೆಯನ್ನ ಕೊಡಿ. ಬಂದ್ವಾ ಹೋದ್ವಾ ಅವ್ರಿಗೊಂದ್ ನಾಲ್ಕು ಸಾಂತ್ವನ ಹೇಳದ್ವಾ, ಎಲ್ಲೋ ತಿಳ್ಕೊಂಡಿರ್ತಾರ, ಹೋದ್ವಿ ಮೀಟ್ ಮಾಡಿದ್ವಿ, ಹಂಗಲ್ಲ. ಈ ತರ ಇನ್ಸಿಡೆಂಟ್ಗಳು ಮತ್ತೆ ಆಗದಂತಹ ರೀತಿಯಾಗಿ ನೀವು ನೋಡ್ಕೊಳ್ಳುವಂತಹ ಭರವಸೆಯನ್ನ ನೀಡಬೇಕು, ಅಷ್ಟು ವಿಶ್ವಾಸವನ್ನ ಕೊಡಬೇಕು ಸರ್ಕಾರ.
ಇವತ್ತು ನಮ್ಮ ಮಾವು ಬೆಳೆಯ ವ್ಯಾಪಾರ ಮಾವಿನ ತೋಟದಲ್ಲಿ ಮಾವಿನಕಾಯಿಯನ್ನು ಕೀಳುವಂತಹ ಸಂದರ್ಭದಲ್ಲಿ ಹೃದಯಾಘಾತವಾಗಿದೆ. ಅದಕ್ಕೆ ಇವತ್ತು ಇಡೀ ನಮ್ಮ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು, ಮಾವು ವ್ಯಾಪಾರಸ್ಥರು, ನಮ್ಮ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿಯ ಎಲ್ಲ ಪದಾಧಿಕಾರಿಗಳು ಇವತ್ತು ಶೋಕದಲ್ಲಿ, ದುಃಖದಲ್ಲಿ ನಿರತರಾಗಿದ್ದೇವೆ. ಇವತ್ತು ನಾವು ಇಷ್ಟು ಹೋರಾಟಗಳನ್ನು ಮಾಡಿ ಸುಮಾರು ಇಪ್ಪತ್ತು ದಿನಗಳಿಂದ ಬೆಂಬಲ ಬೆಲೆಗೆ ಒತ್ತಾಯವನ್ನು ಮಾಡ್ತಾ ಇದ್ರು. ಇವತ್ತಿನ ದಿನ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಇವತ್ತು ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಣೆ ಆಗುತ್ತೆ, ಹಾಗೇ ಆಗುತ್ತೆ ಅನ್ನೋ ಒಂದು ಆಶಾ ಆಶಾದಾಯಕವಾಗಿದ್ವಿ. ಆದ್ರೆ ಬರ ಸಿಡಿಲಿನಂತೆ ನಮಗೆ ಮೆಸೇಜ್ ಬಂದಿದೆ, ಸರ್ಕಾರದಿಂದ ಬೆಳೆಗಳನ್ನ ಪರಿಶೀಲನೆ ಮಾಡಿ ನಂತರ ಬೆಂಬಲ ಬೆಲೆ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಸರ್ಕಾರ ಏನ್ ಹೇಳಿದೆ. ಮಾವಿನಕಾಯಿ ಕೀಳ್ತಾ ಇದ್ದಂತಹ ರೈತ ಮಧ್ಯಾಹ್ನ ಈ ವಾರ ತಿಳಿದ ತಕ್ಷಣ ಇನ್ನು ಬೆಂಬಲ ಬೆಲೆ ಕೂಡ ಹುಸಿಯಾಯಿತು ಅನ್ನೋ ಒಂದು ಆತಂಕದಲ್ಲಿ ಹೃದಯಾಘಾತ ಆಗಿರೋದು ನಮಗೆಲ್ಲ ತುಂಬಾ ನೋವನ್ನು ಉಂಟು ಮಾಡಿದೆ. ಇವತ್ತು ಸರ್ಕಾರ ಒಬ್ಬ ರೈತರನ್ನ ಹತ್ಯೆ ಮಾಡಿ ಬಲಿ ತಗೊಂಡಿದೆ ಅಂತೇಳಿ ನಮ್ಮ ಮಾತಿನಲ್ಲಿ ನಾವು ಹೇಳ್ತಾ ಇದ್ದೀವಿ. ಅವ್ರಿಗೆ ಆಗಿರೋದು ಹೃದಯಾಘಾತವಲ್ಲ, ಸರ್ಕಾರ ಇವತ್ತು ಹತ್ಯೆ ಮಾಡಿದೆ. ಕೂಡಲೇ ಸರ್ಕಾರ ಧಾವಿಸಬೇಕು, ಅವರ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು, ಅವರ ಕುಟುಂಬಕ್ಕೆ ಜೀವನಕ್ಕೆ ಜೀವನಾಧಾರ ಮಾಡಿಕೊಡ್ಬೇಕು. ಮುಂದೆ ಇಂತಹ ಅನಾಹುತಗಳು ಆಗದಂತೆ ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ಈಗಲಾದರೂ ಎಚ್ಚೆತ್ತು ಬನ್ನಿ. ಕನಿಷ್ಠ ಪಕ್ಷ ನಮ್ಮ ಮಾವು ಬೆಳೆಗಾರ, ಮಾವು ವ್ಯಾಪಾರಿ ಇವತ್ತು ಏನಿಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ, ಅವರಿಗೆ ಕನಿಷ್ಠ ಪಕ್ಷ ಒಂದು ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೊಡಬೇಕು ಅಂತೇಳಿ ಮಾವು ಬೆಳೆಗಾರ ಕ್ಷೇಮಾಭಿವೃದ್ಧಿ ಸಂಘದಿಂದ ಒತ್ತಾಯವನ್ನು ಕೂಡ ಇದ್ದೇವೆ. ರೈತರ ಹೆಸರು ಅನ್ವರ್ ಅಂತೇಳಿ ಅವರ ಹೆಸರು. ಅವರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ, ಕುಟುಂಬ ಇದೆ, ಇನ್ನ ಮದುವೆ ಆಗಿಲ್ಲ. ಮಕ್ಕಳಿಗೆ ಅವರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಗಂಡ್ ಮಕ್ಳಿಲ್ಲದೆ, ಜೀವನ ಜೀವನಾಧಾರ ಇಲ್ಲದೆ ಇವತ್ತು ಒಂದು ತಾಯಿ ಮತ್ತೆ ಆ ಮಕ್ಕಳು ಅನಾಥರಾಗಿದ್ದಾರೆ. ಕೂಡಲೇ ಸರ್ಕಾರ ಸ್ಪಂದಿಸಬೇಕು. ಕನಿಷ್ಠ ಪಕ್ಷ ಒಂದು ಕೋಟಿ ರೂಪಾಯಿಗಳ ಅವರಿಗೆ ಸಹಾಯಧನವನ್ನು ಕೊಡಬೇಕು. ಈಗಲಾದರೂ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಮುಂದೆ ಇಂಥ ನಮ್ಮ ಇನ್ನಷ್ಟು ಇನ್ನಷ್ಟು ರೈತರು ಜೀವಂತವಾಗಿರಲು ನಮಗೆ ಜೀವದಾನ ಮಾಡಿ ಅಂತ ಹೇಳಿ ನಾವು ಕಳಕಳಿಯಾಗಿ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.